ಅದನ್ನು ನಾವು vitamin ಅಂತ ಕರೆಯೋದಕ್ಕಿಂತ ಒಂದು ಅಮೃತಾನ ಅಂತಲೇ ಕರಿಬೋದು. ಅದೇ ಸಪ್ಲಿಮೆಂಟ್ಸ್ ಮೂಲಕ ತೊಗೊಂಡಾಗ ನಮಗೆ ಅಷ್ಟೇನೂ ಅದು ಪ್ರಯೋಜನ ಆಗಲ್ಲ. ಅದು ನಮಗೆ ಬಹಳ ಸುಲಭವಾಗಿ ಸೀಬೆ ಹಣ್ಣಲ್ಲಿ ನಮ್ಗೆ ಸಿಗ್ತಾ ಹೋಗುತ್ತೆ. ಜೊತೆಗೆ ಇತರೆ ಬಣ್ಣಗಳು, ರುಚಿಗಳು ಮತ್ತು ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ವಿಶೇಷವಾದ ಅಂಶಗಳು ನಮಗೆ ಹಸಿ ತರಕಾರಿಗಳಲ್ಲಿ ಸಿಗುತ್ತೆ. ಪ್ರಪಂಚದಲ್ಲೇ ಅತಿ ಹೆಚ್ಚು vitamin c ಇರೋದು ಒಂದು ಹಣ್ಣಿದೆ. vitamin c ನಮಗೆ ಬಹಳ ಮುಖ್ಯವಾಗಿರೋ ಒಂದು ಧಾತು ಅದು. ಸೊ ಏನು ನಮಗೆ ನಿತ್ಯ ವಿಟಮಿನ್ಗಳು, ಖನಿಜಾಂಶಗಳು ಬೇಕು. ಆ ವಿಟಮಿನ್ಗಳ ಪೈಕಿ ವಿಟಮಿನ್ ಎ, ವಿಟಮಿನ್ ಬಿ ವಿಧಗಳು, vitamin C, vitamin D, vitamin E ಮತ್ತು ವಿಟಮಿನ್ ಕೆ. ಸೊ ಈ ಪೈಕಿ vitamin c ನಮಗೆ ಎಷ್ಟು ಮುಖ್ಯ ಅಂತಂದರೆ ಅದು ರೋಗ ನಿರೋಧಕ ಶಕ್ತಿಯನ್ನು ಕೊಡೋ ಒಂದು ಅದ್ಭುತವಾಗಿರೋ vitamin ಅದು. ಅದನ್ನು ನಾವು vitamin ಅಂತ ಕರೆಯೋದಕ್ಕಿಂತ ಒಂದು ಅಮೃತಾನ ಅಂತಲೇ ಕರಿಬೋದು. ಯಾಕೆಂತಂದರೆ ಈ vitamin c ರೋಗ ನಿರೋಧಕ ಶಕ್ತಿ ಕೊಡುತ್ತೆ. ಆಮೇಲೆ ವಿಶೇಷವಾಗಿ ನಾವು ಸೇವಿಸೋ ಆಹಾರದಲ್ಲಿರೋ ಕಬ್ಬಿಣಾಂಶದ ಜೀರ್ಣತೆಗೆ vitamin c ಬೇಕು, ಮತ್ತು ಹಲ್ಲು ಮೂಳೆಗಳ ರಚನೆಗೆ ಬೇಕು. ಹೀಗೆ ರೋಗ ನಿರೋಧಕ ಶಕ್ತಿಗೆ ವಿಶೇಷವಾಗಿ vitamin c ಬೇಕು. ಈ ಕೋವಿಡ್ ಕಾಲದಲ್ಲಿ ವಿಶೇಷವಾಗಿ vitamin c ಮಾತ್ರೆಗಳು ಕೊಟ್ಟರಲ್ಲ, ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡೋದಕ್ಕೆ. ಹಾಗಿದ್ರೆ ಯಾವ ಆಹಾರಗಳಲ್ಲಿ vitamin c ಹೆಚ್ಚಾಗಿದೆ ಅಂತ ನೋಡೋದಾದರೆ ಪ್ರಪಂಚದಲ್ಲೇ ಅತಿ ಹೆಚ್ಚು vitamin c ಇರೋದು ಒಂದು ಹಣ್ಣಿದೆ. ಅದ್ಯಾವುದು ಅಂದರೆ ಅದು ನೆಲ್ಲಿಕಾಯಿ. ಸೊ 100 ಗ್ರಾಮ್ ನೆಲ್ಲಿಕಾಯಲ್ಲಿ ಸುಮಾರು 600 ಮಿಲಿಗ್ರಾಮ್ ಅಷ್ಟು vitamin c ಇದೆ. ನಮಗೆ ನಿತ್ಯ ಎಷ್ಟು ಬೇಕು vitamin c ಅಂತ ನೋಡೋದಾದರೆ ಸುಮಾರು ಒಂದು 60 mg ಅಷ್ಟು ಬೇಕು. ಸೊ ಆಹಾರದ ಮೂಲಕ ನಮಗೆ ನಾವು vitamin c ಸೇವನೆ ತೊಗೊಂಡಾಗ ನಾವು 60 mg ತೊಗೊಂಡ್ರೂ ಏನಾಗಲ್ಲ, 200 mg ಬೇಕಾದರೂ ನಾವು ಸೇವನೆ ಮಾಡ್ಬೋದು. ಈ ಆಹಾರಗಳ ಮೂಲಕ vitamin c ಏನು ತೊಗೊಳ್ತೀವಿ ಅದು ಭಾಳ ಶ್ರೇಷ್ಠವಾಗಿರುವಂಥದ್ದು. ಅದೇ ಸಪ್ಲಿಮೆಂಟ್ಸ್ ಮೂಲಕ ತೊಗೊಂಡಾಗ ನಮಗೆ ಅಷ್ಟೇನೂ ಅದು ಪ್ರಯೋಜನ ಆಗಲ್ಲ ಅದು. ಯಾಕೆಂದರೆ ಆಹಾರದ ಮೂಲಕ vitamin c ಬಹಳ ಸುಲಭವಾಗಿ ಜೀರ್ಣ ಆಗುತ್ತೆ. ಜೊತೆಗೆ ಆಹಾರದಲ್ಲಿ ಇತರೆ ವಿಟಮಿನ್ಗಳು, ಖನಿಜಾಂಶಗಳಿರುತ್ತಲ್ಲ, ಆ ಹೊಂದಾಣಿಕೆ ಬಹಳ ಮುಖ್ಯ. ಸೊ vitamin c ಎಂದಾಗ ಪ್ರಪಂಚದಲ್ಲೇ ಅತಿ ಹೆಚ್ಚು vitamin c ಇರುವಂಥದ್ದು ನೆಲ್ಲಿಕಾಯಿ. 100 ಗ್ರಾಮ್ ನೆಲ್ಲಿಕಾಯಲ್ಲಿ ಸುಮಾರು 600 ಮಿಲಿಗ್ರಾಮ್ ಅಷ್ಟು vitamin c ಇದೆ. ಆಮೇಲೆ ಎರಡನೇ ಅತಿ ಹೆಚ್ಚು vitamin c ಇರುವಂಥದ್ದು ಸೀಬೆಹಣ್ಣು. 100 ಗ್ರಾಮ್ ಸೀಬೆಹಣ್ಣಲ್ಲಿ ಸುಮಾರು 200 mg ಅಷ್ಟು vitamin c ಇದೆ. ಬಟ್ ಏನು ವ್ಯತ್ಯಾಸ ಆಗಿದ್ದರೆ ನೆಲ್ಲಿಕಾಯಿ ಒಳ್ಳೆಯದಾ ಸೀಬೆ ಒಳ್ಳೆಯದಾ ಅನ್ನೋದಾದರೆ ನಮಗೆ ಬಹಳ ಸುಲಭವಾಗಿ ಸೀಬೆಹಣ್ಣಲ್ಲಿ ನಮ್ಗೆ ಸಿಗ್ತಾ ಹೋಗುತ್ತೆ. ಸೀಬೆಹಣ್ಣಲ್ಲಿ ನೆಲ್ಲಿಕಾಯಿಗಿಂತ ಕಡಿಮೆ ಇದ್ದರೂ ಸಹ ನಾವು ನೆಲ್ಲಿಕಾಯಿ ಎಷ್ಟು ತೊಗೋಬೋದು? ಒಂದು ದಿನಕ್ಕೆ ಗರಿಷ್ಠ ಒಂದು 10 ಗ್ರಾಮ್ ತೊಗೋಬೋದು. 10 ಗ್ರಾಮ್ ನೆಲ್ಲಿಕಾಯಲ್ಲಿ ಒಂದು 60 mg ಅಷ್ಟು ನಮಗೆ ಸಿಗುತ್ತೆ ಅದು. ಆದರೆ ನಾವು ಈಸಿಯಾಗಿ 200 ಗ್ರಾಮ್ ಅಷ್ಟು ಸೀಬೆಹಣ್ಣು ತೊಗೋಬೋದಲ್ಲ. ಹೀಗಾಗಿ ಬಹಳ ಸುಲಭವಾಗಿ ನಮಗೆ vitamin c ನಮಗೆ ಸೀಬೆಹಣ್ಣಲ್ಲಿ ಸಿಗುತ್ತೆ. ಜೊತೆಗೆ vitamin c ಎಲ್ಲ ಹಣ್ಣುಗಳಲ್ಲಿದೆ ಮತ್ತು ಹಸಿ ತರಕಾರಿಗಳಲ್ಲಿದೆ, ಸೊಪ್ಪುಗಳಲ್ಲಿದೆ. ಸೊ ಬೇಯಿಸಿರೋ ತರಕಾರಿಗಳಲ್ಲಿ vitamin c ಇರಲ್ಲ, ಯಾಕೆಂದರೆ ಶಾಖಕ್ಕೆ vitamin c ನಾಶ ಆಗುತ್ತೆ. ಹೀಗಾಗಿ ಬಹುತೇಕ ಎಲ್ಲರೂ vitamin c ತರಕಾರಿಗಳು ತೊಗೊಳ್ತಾ ಇರ್ತಾರೆ, ಆದರೆ ಬೇಯಿಸಿರೋ ತರಕಾರಿಗಳು ತೊಗೊಳ್ತಾ ಇರ್ತಾರೆ. ಈ ಬೇಯಿಸಿರೋ ತರಕಾರಿಗಳಲ್ಲಿ vitamin c ನಾಶ ಆಗುತ್ತೆ. ಅದೇ ಥರ ಸೊಪ್ಪುಗಳಲ್ಲಿ vitamin c ಇದೆ, ಅದು ಸಹ ಬೇಯಿಸಿ ತೊಗೊಳ್ಳೋದ್ರಿಂದ ಸೊಪ್ಪುಗಳ ಮೂಲಕ ನಮಗೆ vitamin c ಸಿಗೋದು ಬಹಳ ಅಪರೂಪ. ಹೀಗಾಗಿ ಬಹಳ ಸುಲಭವಾಗಿ ನಮಗೆ vitamin c ವಿಧಾನಗಳು ಹೇಗೆ ಅಂದರೆ ಹಸಿ ತರಕಾರಿಗಳನ್ನು ತಿನ್ನುವಂಥದ್ದು. ಅಂದರೆ ಸೌತೆಕಾಯಿ, ಕ್ಯಾರೆಟು, ನವಿಲುಕೋಸು, ಈರುಳ್ಳಿ, ಮೂಲಂಗಿ, ಈ ಬೀಟ್ರೂಟು, ಇವುಗಳಲ್ಲಿ ಬಹಳ ಸುಲಭವಾಗಿ ನಮಗೆ vitamin c ಸಿಗುತ್ತೆ. ಜೊತೆಗೆ ಇತರೆ ಬಣ್ಣಗಳು, ರುಚಿಗಳು ಮತ್ತು ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ವಿಶೇಷವಾದ ಅಂಶಗಳು ನಮಗೆ ಹಸಿ ತರಕಾರಿಗಳಲ್ಲಿ ಸಿಗುತ್ತೆ. ಹಾಗೆ ಹಣ್ಣುಗಳಲ್ಲಿ ವಿಶೇಷವಾಗಿ ಸೀಬೆ ಮತ್ತು ನೆಲ್ಲಿಕಾಯನ್ನು ಹೊರತುಪಡಿಸಿದ್ರೆ ಅದರಲ್ಲಿ ಆರೆಂಜು, ಮೋಸಂಬಿ ಮತ್ತು ನಿಂಬೆಹಣ್ಣು, ಆಮೇಲೆ ಪೈನಾಪಲ್ಲು, ಎಲ್ಲ ಹಣ್ಣುಗಳಲ್ಲೂ vitamin c ಇದೆ. ಸ್ವಲ್ಪ ವೇರಿಯೇಷನ್ ಇರ್ಬೋದು, ಬಟ್ ಒಟ್ಟಾರೆ ನಾವು ಹಣ್ಣುಗಳ ಸೇವನೆ ಮಾಡೋದ್ರ ಮೂಲಕ ನಾವು ವಿಶೇಷವಾಗಿ vitamin c ಪಡಿಬೋದು, ಹಸಿ ತರಕಾರಿಗಳ ಮೂಲಕ vitamin c ಪಡಿಬೋದು. ಹೀಗಾಗಿ vitamin c ರೋಗ ನಿರೋಧಕ ಶಕ್ತಿಯನ್ನು ಕೂಡ ಒಂದು ಅದ್ಭುತವಾದ ಟಾನಿಕ್ ಅಂತಲೇ ಹೇಳ್ಬೋದು, ಅಮೃತ ಅಂತಲೇ ಕರಿಬೋದು.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ, ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. Jeeva Sanjeevana natural life, Chamarahalli, Bethamangala ರಸ್ತೆ, ಕೋಲಾರ. ಕರೆ ಮಾಡಿ 9449552230 ಅಥವಾ 9481638444, 9449552230, 9481638444.